ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಹೇಳ್ತಾ ಇದ್ವಿ, ಕರ್ನಾಟಕದ ಮಟ್ಟಿಗೆ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಯಾರು ಅತಿ ಹೆಚ್ಚಿನ ಸ್ಥಾನ ಗೆಲ್ಲಬಹುದು ಅಂತ. ಚುನಾವಣೋತ್ತರ ಸಮೀಕ್ಷೆಯ ಫಲಿತಾಂಶ ಏನಾಗಿರುತ್ತೆ, ಏನ್ ಆಗಿತ್ತು ಅನ್ನೋದರ ರಿಸಲ್ಟ್ ಅನ್ನ ಕ್ವಿಕ್ ಆಗಿ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಕೂಡ ಮಾಡ್ತಾ ಹೋಗ್ತೀವಿ. ಅದರಲ್ಲಿ ಪಿ ಮಾರ್ಕ್ ಪಿ ಮಾರ್ಕ್ ನಡೆಸಿರುವ ಸಮೀಕ್ಷೆಯ ಫಲಿತಾಂಶ ಏನಾಗಿತ್ತು, ಕರ್ನಾಟಕದ ಮಟ್ಟಿಗೆ ಯಾವ ಪಕ್ಷಕ್ಕೆ ಅತಿ ಹೆಚ್ಚಿನ ಸ್ಥಾನ ನೀಡಲಾಗಿದೆ ಅನ್ನುವಂತಹ ವಿಚಾರವನ್ನ ಕೂಡ ಗಮನಿಸೋಣ. ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿದೆ, ಅದರಲ್ಲಿ bjp ಇಪ್ಪತ್ತೆರಡು ಸ್ಥಾನಗಳನ್ನ ಈ ಬಾರಿ ಗೆಲ್ಲಬಹುದು ಅನ್ನುವಂತಹ ನಿರೀಕ್ಷೆ. ಸೊ ಈ ಎರಡ್ ಸಾವಿರದ ಹತ್ತೊಂಬತ್ತರ ರಿಸಲ್ಟ್ ಅನ್ನ ಗಮನಿಸಿದ್ರೆ ಇಪ್ಪತ್ತ ಏಳು ಸಂಸದರನ್ನ ಹೊಂದಿತ್ತು bjp ಪಾಳಿಯ, ಅದರಲ್ಲಿ ಸ್ವಲ್ಪ ಲೆಸ್ ಆಗುವಂತಹ ಸಾಧ್ಯತೆಗಳಿದೆ ಅಂತ. ಅಲ್ಲಿಗೆ congress ಪಾಳಿಯ ಆರು ಸ್ಥಾನಗಳನ್ನ ಈ ಬಾರಿ ಗೆಲ್ಲಬಹುದು ಅಂತ ಪಿ ಮಾರ್ಕ್ ಚುನಾವಣೋತ್ತರ ಸಮೀಕ್ಷೆಯ ಫಲಿತಾಂಶ ಈ ರೀತಿಯಾಗಿ ನಮಗೆ ಕಾಣಿಸ್ತಾ ಇದೆ. ಅದ್ರ ಜೊತೆಗೆ
ಎಸ್ ನೋಡಿ, ಗಮನಿಸ್ತಾ ಇದ್ದೀರಿ, ಪಿ ಮಾರ್ಕ್ bjp ಗೆ ಇಪ್ಪತ್ತೆರಡು, congress ಗೆ ಆರು, ಇತರೆ ಯಾರು ಕೂಡ ಖಾತೆಯನ್ನ ತೆರೆಯೋದಿಲ್ಲ ಅನ್ನುವಂತಹ ಸಮೀಕ್ಷೆಯನ್ನ ನುಡಿದಿದೆ.
ಹೌದು
ಇನ್ನು ಮ್ಯಾಟ್ರಿಸ್ ನ ಪ್ರಕಾರ ಮ್ಯಾಟ್ರಿಸ್ ಯಾವ ರೀತಿ ಭವಿಷ್ಯವನ್ನ ನುಡಿದಿದೆ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಅನ್ನೋದನ್ನ ಗಮನಿಸೋಣ. ನೋಡಿ, ನಿಜಕ್ಕೂ ಕುತೂಹಲ ಅಂತೂ ಮನೆ ಮಾಡಿದೆ. ಇಲ್ಲಿ ಪ್ರಮುಖವಾಗಿ ಮ್ಯಾಟ್ರಿಸ್ ನ ಪ್ರಕಾರ ಯಾರು ಎಷ್ಟು ಕ್ಷೇತ್ರಗಳನ್ನ ಗೆಲ್ತಾರೆ ನೋಡಿ. ಅಟ್ಲೀಸ್ಟ್ ಮ್ಯಾಟ್ರಿಸ್ ಪಿ ಮಾರ್ಕ್ ಎರಡೂ ಸಮೀಕ್ಷೆಗಳ ಮಧ್ಯೆ ಎಷ್ಟು ವ್ಯತ್ಯಾಸ ಇದೆ ಅಂತಂದ್ರೆ, congress ಐದರಿಂದ ಎಂಟು ಕ್ಷೇತ್ರಗಳನ್ನ ಗೆಲ್ಲಬಹುದು ಅನ್ನುವಂತಹ ಮಾತನ್ನು ಮ್ಯಾಟ್ರಿಸ್ ಹೇಳ್ತಾ ಇದೆ. ಅಲ್ಲಿ ಆರು ಕ್ಷೇತ್ರಗಳಲ್ಲಿ ಗೆಲ್ಲಬಹುದು ಅಂತ ಪಿ ಮಾರ್ಕ್ ಹೇಳಿದೆ. ಸೊ ಇಲ್ಲಿ ಪ್ರಮುಖವಾಗಿ ಇಪ್ಪತ್ತ ಮೂರರಿಂದ ಇಪ್ಪತ್ನಾಲ್ಕು ಅಥವಾ ಇಪ್ಪತ್ತಾರು ಕ್ಷೇತ್ರಗಳವರೆಗೂ ಗೆಲ್ಲಬಹುದು ಅನ್ನುವಂತಹ ಎಕ್ಸಿಟ್ ಪೋಲ್ ಬಹುತೇಕ ಬರ್ತಾ ಇದೆ. ಅದರಲ್ಲೂ ರಿಪಬ್ಲಿಕ್ ನೆಟ್ವರ್ಕ್ ನಡೆಸಿರುವಂತಹ ಡಬಲ್ ಎಕ್ಸಿಟ್ ಪೋಲ್ ನ ಡಿಜಿಟ್ಸ್ ಅನ್ನ ತಾವೀಗ ಗಮನಿಸ್ತಾ ಇದ್ದೀರಿ. ಇಲ್ಲಿಯೂ ಕೂಡ ಅಷ್ಟೇ, ಇತರೆ ಅಂದ್ರೆ ಪಕ್ಷೇತರ ಅಭ್ಯರ್ಥಿಗಳಾಗಿರ್ಬೋದು ಅಥವಾ ಇತರೆ ಅಭ್ಯರ್ಥಿಗಳಾಗಿರ್ಬೋದು, ಯಾವುದೇ ರೀತಿಯನ್ನ ಖಾತೆ ತೆರೀತಾರೋ ಇಲ್ಲ, ಸೊನ್ನೆ ಟು ಮೂರು ಗೆದ್ರು ಗೆಲ್ಬಹುದು, ಗೆಲ್ದೇ ಇದ್ರು ಇಲ್ಲ. ಸೊ ಈ ರೀತಿ bjp ಮತ್ತು congress ನಡುವೆ ನೇರ ನೇರ ಹಣಾಹಣಿ, nda ಒಕ್ಕೂಟ versus I N D I A. So ಈ ರೀತಿ ರಿಪಬ್ಲಿಕ್ ಮೀಡಿಯಾ ನೆಟ್ವರ್ಕ್ ನಡೆಸಿರುವಂತಹ ಡಬಲ್ ಎಕ್ಸಿಟ್ ಪೋಲ್ ಎಸ್ಪೆಷಲಿ ಕರ್ನಾಟಕದಲ್ಲಿ ಇಪ್ಪತ್ತೆರಡರಿಂದ ಇಪ್ಪತ್ತ್ ಮೂರು ಸರಾಸರಿ bjp ಗೆಲ್ಲುತ್ತೆ ಎರಡೂ ಸಮೀಕ್ಷೆಗಳನ್ನ ಸರಾಸರಿಯಾಗಿ ನೋಡಿದಾಗ. ಇನ್ನು congress ಐದರಿಂದ ಆರು ಕ್ಷೇತ್ರಗಳಲ್ಲಿ ಗೆಲ್ಲಬಹುದು ಅನ್ನುವಂತಹ ಅಂಕಿ ಸಂಖ್ಯೆ. ಇತರರು ಯಾವುದೇ ರೀತಿಯ ಖಾತೆಯನ್ನ ತೆರೆಯೋದಿಲ್ಲ. ಹಾಗಿದ್ರೆ ಕಳೆದ ಲೋಕಸಭೆ ಚುನಾವಣೆಯ ಫಲಿತಾಂಶ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ತಾರು ಕ್ಷೇತ್ರಗಳಲ್ಲಿ ಪ್ಲಸ್ ಒಂದು, ಯಾವ ರೀತಿ ಗೆಲುವಿನ ನಗೆಯನ್ನ ಕಮಲ ಪಡೆ ಬೀರಿತ್ತು.
ಎರಡ್ ಸಾವಿರದ ಹತ್ತೊಂಬತ್ತು
ಈ ಸಾರಿ ಅದು ಸ್ವಲ್ಪ ವೇರಿಯೇಷನ್ ಆಗುತ್ತಾ ಅನ್ನೋದು ಸದ್ಯಕ್ಕಿನ ಪ್ರಶ್ನೆ ಇದೆ. congress ನವರು ರಾಜ್ಯದಲ್ಲಿ ವಿಶ್ವಾಸದಲ್ಲಿದ್ದಾರೆ, bjp ಯವರು ಡಬಲ್ ವಿಶ್ವಾಸದಲ್ಲಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ. ಇನ್ನು ಪ್ರಮುಖವಾಗಿ ಮತ್ತೊಂದು ವಿಚಾರವನ್ನ ನಾವು ಗಮನಿಸಬೇಕಾಗತ್ತೆ. ಈಗಾಗಲೇ ಎಲ್ಲೆಲ್ಲಿ bjp ಅಧಿಕಾರದಲ್ಲಿ ಇದೆಯೋ ಅಲ್ಲಿ ಮತ್ತೆ bjp ಗೆಲ್ಲುತ್ತೆ ಅನ್ನುವಂತಹ ಸಮೀಕ್ಷೆಯ ಫಲಿತಾಂಶವನ್ನ ಹೇಳ್ತಾ ಇದೆ. ಇನ್ನು ಮತ್ತೊಂದು ಕಡೆ congress ಅಧಿಕಾರದಲ್ಲಿರುವ ರಾಜ್ಯಗಳಲ್ಲಿಯೂ ಕೂಡ ಕೇಸರಿ ಕಮಾಲ್ ಮಾಡುತ್ತೆ ಅಂತ ಈ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಬರೋಣ.
ಲೋಕದಲ್ಲಿ ಕೇಸರಿ ದರ್ಬಾರ್, ಈ ಬಾರಿ ಆಗುತ್ತಾ ಚಾರ್ ಸೋ ಪಾರ್. ಲೋಕಸಭಾ ಚುನಾವಣೆ ಆರಂಭದಿಂದಲೂ nda ಮೈತ್ರಿಕೂಟ ಚಾರ್ ಸೋ ಪಾರ್ ಮಂತ್ರ ಜಪಿಸ್ತಾ ಇದೆ. ಅದರಂತೆ ಚುನಾವಣೋತ್ತರ ಸಮೀಕ್ಷೆಗಳು ಹೊರಬಿದ್ದಿವೆ. congress ಸರ್ಕಾರಗಳೇ ಇರೋ ರಾಜ್ಯಗಳಲ್ಲೂ bjp ನಂಬರ್ ಒನ್ ಪಾರ್ಟಿಯಾಗಿ ಹೊರಹೊಮ್ಮುತ್ತೆ ಅಂತ ಸಮೀಕ್ಷೆ ಹೇಳ್ತಾ ಇದೆ. bjp ಸರ್ಕಾರಗಳಿರುವ ರಾಜ್ಯಗಳಲ್ಲಿ bjp ಕಮಾಲ್ ಮಾಡುತ್ತೆ ಅಂತ ವರದಿಗಳು ಹೇಳುತ್ತಿವೆ. ಈ ಪೈಕಿ congress ಸರ್ಕಾರವಿರುವ ಕರ್ನಾಟಕದಲ್ಲಿ bjp ನಂಬರ್ ಒನ್ ಪಾರ್ಟಿಯಾಗಿ ಹೊರಹೊಮ್ಮಲಿದೆ. ಅದೇ ರೀತಿ ಟಿಎಂಸಿ ಸರ್ಕಾರವಿರುವ ಪಶ್ಚಿಮ ಬಂಗಾಳದಲ್ಲಿ, ಆಪ್ ಸರ್ಕಾರವಿರುವ ದೆಹಲಿಯಲ್ಲಿ bjp ಅತಿ ಹೆಚ್ಚು ಸ್ಥಾನ ಗೆದ್ದುಕೊಳ್ಳಲಿದೆ. ಒಡಿಶಾ, ತೆಲಂಗಾಣ, ಹಿಮಾಚಲ ಪ್ರದೇಶದಲ್ಲಿ ಆಡಳಿತದಲ್ಲಿ ಇಲ್ಲದಿದ್ದರೂ bjp ಗೆ ಹೆಚ್ಚು ಸ್ಥಾನಗಳು ಸಿಗುತ್ತವೆ ಅಂತ ಸಮೀಕ್ಷೆಗಳು ಹೇಳುತ್ತಿವೆ. ಇನ್ನು bjp ಸರ್ಕಾರಗಳಿರುವ ರಾಜ್ಯಗಳಲ್ಲಿಯೂ nda ಮೈತ್ರಿಕೂಟ ಕಮಾಲ್ ಮಾಡುತ್ತೆ ಅನ್ನುವ ಚಿತ್ರಣ ಎದ್ದು ಕಾಣ್ತಾ ಇದೆ. bjp ಸರ್ಕಾರಗಳಿರುವ ರಾಜ್ಯದಲ್ಲೂ nda ಮೈತ್ರಿಕೂಟ ಅತಿ ಹೆಚ್ಚು ಸ್ಥಾನಗಳನ್ನು ಗೆದ್ದುಕೊಳ್ಳುತ್ತೆ ಅಂತ ಸಮೀಕ್ಷೆಗಳು ಹೇಳ್ತಿವೆ. ಆ ಪ್ರಕಾರ ಉತ್ತರ ಪ್ರದೇಶ, ಗುಜರಾತ್, ರಾಜಸ್ಥಾನ, ಹಿಮಾಚಲ ಪ್ರದೇಶ, ಮಧ್ಯಪ್ರದೇಶ, ಉತ್ತರಾಖಂಡ, ಛತ್ತೀಸ್ಗಢ ಮತ್ತು ಬಿಹಾರದಲ್ಲಿ nda ಮೈತ್ರಿಕೂಟವು ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತದೆ. ಒಟ್ನಲ್ಲಿ ಲೋಕಸಭಾ ಚುನಾವಣೋತ್ತರ ಸಮೀಕ್ಷೆಗಳು ಫಲಿತಾಂಶದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಎಷ್ಟರ ಮಟ್ಟಿಗೆ ಪರ್ಫೆಕ್ಟ್ ಆಗಿ ಇರುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Bureau report, Republic Kannada.
ಇನ್ನು ಗಮನಿಸಬೇಕು, ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಫಲಿತಾಂಶ ಏನಾಗಬಹುದು ಅನ್ನುವಂತಹ ನಿರೀಕ್ಷೆ, ಕುತೂಹಲ. ಆ ಕುರಿತು ಮಾಹಿತಿ ಕೊಡೋದಕ್ಕೆ republic Kannada ಅತಿ ದೊಡ್ಡ ತಂಡ ಅತಿ ದೊಡ್ಡ ತಂಡ ಇವತ್ತು ಪ್ರತಿ ಕ್ಷೇತ್ರದಲ್ಲೂ ಕೂಡ ಬೀಡು ಬಿಟ್ಟಿದೆ. ಸೊ ಗಮನಿಸ್ತಾ ಇದ್ದೀರಿ, ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ನಮ್ಮ ಇಪ್ಪತ್ತೆಂಟು ರಿಪೋರ್ಟರ್ಸ್ ಇಪ್ಪತ್ತೆಂಟು ರಿಪೋರ್ಟರ್ಸ್ ಕೂಡ ಮತ ಎಣಿಕೆ ಕಾರ್ಯ ನಡೆದಿರುವಂತಹ ಸ್ಥಳಗಳಿಂದಲೇ, ಸ್ಪಾಟ್ಗಳಿಂದಲೇ ನೇರ ಸಂಪರ್ಕದಲ್ಲಿರ್ತಾರೆ. ಅಲ್ಲಿನ ಪ್ರತಿ ಕ್ಷಣದ ಮಾಹಿತಿಯನ್ನ ನಿಮ್ಮ ತನಕ ತಲುಪಿಸುವ ಕೆಲಸವನ್ನ ಕೂಡ ಮಾಡ್ತಾ ಹೋಗ್ತಾರೆ. ಗಮನಿಸಬಹುದು, ಹೈ ವೋಲ್ಟೇಜ್ ಹೈ ಪ್ರೊಫೈಲ್ ಕ್ಷೇತ್ರಗಳಲ್ಲೂ ಕೂಡ ನಮ್ಮ ಪ್ರತಿನಿಧಿಗಳು ಬೀಡು ಬಿಟ್ಟಿದ್ದಾರೆ. ಈಗ ಆಲ್ರೆಡಿ ಬೆಳಗ್ಗೆಯಿಂದಲೇ ಯಾವ ರೀತಿಯ ಸಿದ್ಧತೆಗಳಾಗ್ತಾ ಇದೆ ಫಲಿತಾಂಶದ ಕೌಂಟಿಂಗ್ಗೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ.
ನೋಡಿ ಶ್ರುತಿ, ಸೈನಿಕರು ನಿಂತಂಗಾಗಿದೆ. ನಮ್ಮ ಎಲ್ಲಾ ಪ್ರತಿನಿಧಿಗಳು, ಸೈನಿಕರು ಸರ್ವ ಸನ್ನದ್ಧರಾಗಿ ನಿಂತಿದ್ದಾರೆ.
ಎಸ್
Ready for any time.
Yes.
ಯಾವಾಗ್ಲೂ ಕೂಡ ಕರಾರುವಕ್ಕಾದ ಫಲಿತಾಂಶವನ್ನ ಕೊಡೋದಕ್ಕೆ ನಮ್ಮ ಈ ಭರ್ಜರಿ ತಂಡ ರೆಡಿ ಆಗಿದೆ. ಎಲ್ಲ ಸೈನಿಕರು ಕೂಡ ರೆಡಿ ಆಗಿದ್ದಾರೆ. ಬೀದರ್ನಿಂದ ಮಲ್ಲಿಕಾರ್ಜುನ್ ಮರ್ಕಲೆ, ಬಾಗಲಕೋಟೆಯಿಂದ ಸಿದ್ದು ದುತ್ತರ್ಗಾವಿ, ಬೆಳಗಾವಿಯಿಂದ ಮೈಲಾರಿ ಪಟಾರ್.
ಎಕ್ಸಾಕ್ಟ್ಲಿ, ಅದು ಇಪ್ಪತ್ತೆಂಟು ಇಪ್ಪತ್ತೆಂಟು ರಿಪೋರ್ಟರ್ಸ್ ನ ನಾವು ಹೇಳ್ತಾ ಹೋಗ್ತೀವಿ, ಅವರಿಂದ ಮಾಹಿತಿಯನ್ನು ಕೂಡ ಪಡೆದುಕೊಳ್ತಾ ಹೋಗ್ತೀವಿ. ಗಮನಿಸಬೇಕು, ರಾಜ್ಯದ ಮಟ್ಟಿಗೆ ಅದು ಈ ಬಾರಿ ಬಹಳ ಕುತೂಹಲದ ಕಣ ಆಗಿದ್ದು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ. ಹೇಗಾಗ್ಬಿಟ್ಟಿತ್ತು ಪರಿಸ್ಥಿತಿ ಅಂದ್ರೆ ಬಂಡೆ ವರ್ಸಸ್ ಹೃದಯವಂತ ಅನ್ನೋ ರೀತಿಯಲ್ಲಿ ಪ್ರಚಾರಗಳಾಗೋಯ್ತು. ಜನರ ಮನಸ್ಸಲ್ಲಿ ಅಂಥದ್ದೊಂದು ಅಲೆ ಸೃಷ್ಟಿ ಮಾಡೋದಕ್ಕೆ ಮುಂದಾದ್ರೂ ಕಾರಣ ಅಲ್ಲಿ ಟಫ್ ಕಾಂಪಿಟೇಟರ್ಸ್ ಕಾಂಪಿಟೇಟರ್ ಆಗಿರೋದು ಡಿ ಕೆ ಬ್ರದರ್ಸ್ಗೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಕಮಾಲ್ ಮಾಡುವಲ್ಲಿ ಯಶಸ್ವಿ ಆಗ್ತಾರಾ? ಆ ಕುರಿತ ಒಂದು ಸ್ಪೆಷಲ್ ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಬೆಂಗಳೂರು ಗ್ರಾಮಾಂತರ ಗೆಲ್ಲೋ ಕುದುರೆ ಯಾವುದು? ಡಿಕೆ ಸುರೇಶ್ಗೆ ಹೃದಯದ ಡಾಕ್ಟರ್ ಭಯ. ಈ ಬಾರಿ ಲೋಕಸಮರದಲ್ಲಿ ತೀವ್ರ ಕುತೂಹಲ ಮೂಡಿಸಿದ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ. ಕಳೆದ ಲೋಕಸಭೆಯಲ್ಲಿ congress ಗೆದ್ದಿದ್ದ ಏಕೈಕ ಕ್ಷೇತ್ರವೂ ಇದೆ. ಈ ಸಲವೂ ಗೆಲ್ಲೇಬೇಕು ಅಂತ ಡಿಕೆ ಬ್ರದರ್ಸ್ ಪಣ ತೊಟ್ಟಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಅಂದ್ರೆ ಅದು ಡಿಕೆ ಸಹೋದರರ ಭದ್ರಕೋಟೆ. ಈ ಕೋಟೆಗೆ ನುಗ್ಗೋದಕ್ಕೆ ಅನೇಕ ಬಾರಿ bjp jds ಪ್ರಯತ್ನ ಪಟ್ಟಿವೆ. ಆದ್ರೆ ಅದು ಸಾಧ್ಯ ಆಗ್ಲಿಲ್ಲ. ಈ ಬಾರಿ ಹಾಲಿ ಸಂಸದ ಡಿಕೆ ಸುರೇಶ್ ಎದುರು ರಾಜಕೀಯಕ್ಕೆ ಹೊಸ ಮುಖವಾದ ಡಾಕ್ಟರ್ ಮಂಜುನಾಥ್ ಅವರನ್ನ ಕಣಕ್ಕಿಳಿಸಿ ಟಕ್ಕರ್ ಕೊಡೋದಕ್ಕೆ bjp ಸಿದ್ಧವಾಗಿದೆ. ಆದ್ರೆ ಡಿಕೆ ಸುರೇಶ್ ಹಾಗಲ್ಲ. ಡಿಕೆ ಬ್ರದರ್ಸ್ಗೆ ರಾಜಕಾರಣ ನೀರು ಕುಡ್ದಷ್ಟು ಸುಲಭ, ಬಾಳೆಹಣ್ಣಿನ ಸಿಪ್ಪೆ ಸುಲಿದು ತಿಂದಷ್ಟು ಸುಲಭ. ಎರಡ್ ಸಾವಿರದ ಹದಿಮೂರರ ಉಪಚುನಾವಣೆ ಸೇರಿ ಕ್ಷೇತ್ರದಲ್ಲಿ ಮೂರು ಬಾರಿ ಜಯ ಭೇರಿ ಬಾರಿಸಿದವರು ಡಿಕೆ ಸುರೇಶ್. ಕ್ಷೇತ್ರದಲ್ಲಿ ನಿರಂತರ ಓಡಾಡ್ತಾ ಕಲ್ಲಿನ ಬಂಡೆಯ ಕೋಟೆಗೆ ವಜ್ರದ ಲೇಪನ ಮಾಡ್ತಾ ದಾಪುಗಾಲಿಟ್ಟವರು ಡಿಕೆ ಸುರೇಶ್. ಆದ್ರೀಗ ಡಿಕೆ ಬ್ರದರ್ಸ್ ನಿದ್ದೆಗೆಡಿಸಿದ್ದಾರೆ ಡಾಕ್ಟರ್ ಸಿಎನ್ ಮಂಜುನಾಥ್. ಇವರ ನಿಷ್ಕಳಂಕ ವ್ಯಕ್ತಿತ್ವ, ರಾಜಕೀಯ ಕುಟುಂಬದ ಹಿನ್ನೆಲೆಯೇ ಇದಕ್ಕೆ ಕಾರಣ. ಹೀಗಾಗಿ ಡಿಕೆ ಬ್ರದರ್ಸ್ ಆರಾಮಾಗಿ ಇರ್ತಾರೆ ಅನ್ನೋದು ಸುಳ್ಳು. ಕ್ಷೇತ್ರದಲ್ಲಿ ಒಕ್ಕಲಿಗರ ಮತಗಳೇ ನಿರ್ಣಾಯಕ. ಮಂಜುನಾಥ್ ಅವರಿಗೆ ರಾಜಕಾರಣ ಹೊಸದಾದ್ರೂ ರಾಷ್ಟ್ರೀಯ ಪಕ್ಷ bjp ಯಿಂದ ಸ್ಪರ್ಧಿಸಿ ವೋಟ್ ಗಿಟ್ಟಿಸಿಕೊಂಡಿದ್ದಾರೆ. ಮೋದಿ ನಾಮಬಲ, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಅಳಿಯ ಕೂಡ ಆಗಿರೋದ್ರಿಂದ ಈ ಸಂಬಂಧದ ಎಳೆ ಕೂಡ ಕ್ಷೇತ್ರದಲ್ಲಿ ಪ್ರಭಾವ ಬೀರಬಹುದು. ಡಾಕ್ಟರ್ ವರ್ಸಸ್ ಬಂಟರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯ ವೋಟ್ ಶೇರ್. ಎಂಟು ಕ್ಷೇತ್ರಗಳಲ್ಲಿ jds ಪಡೆದ ಮತ ಆರು ಲಕ್ಷಕ್ಕೂ ಹೆಚ್ಚು. bjp ಪಡೆದಿದ್ದು ಮೂರು ಲಕ್ಷದ ಅರವತ್ತೆರಡು ಸಾವಿರದ ಎಂಟುನೂರ ಐದು ಮತ. congress ಅಭ್ಯರ್ಥಿಗಳು ಎಂಟು ಲಕ್ಷಕ್ಕೂ ಹೆಚ್ಚು ಮತ ಪಡೆದಿದ್ರು. jds bjp ಮತ ಸೇರಿದ್ರೆ ಒಂಬತ್ತು ಲಕ್ಷಕ್ಕಿಂತ ಹೆಚ್ಚಾಗುತ್ತೆ. ಹೀಗಾಗಿ ಡಾಕ್ಟರ್ ಗೆಲುವಿಗೆ ಈ ಅಂಕಿ ಅಂಶವೇ ಸಾಕ್ಷಿ.
ಈ ಅಂಶಗಳಿಂದಲೇ ಡಾಕ್ಟರ್ ಗೆಲ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ಇದೊಂದು ಲೆಕ್ಕಾಚಾರ ಅಷ್ಟೇ. ಒಟ್ಟಾರೆ ಡಿಕೆ ಬ್ರದರ್ಸ್ಗೆ ಡಾಕ್ಟರ್ ಟಕ್ಕರ್ ಕೊಡೋದಂತೂ ಸತ್ಯ. ಇನ್ನು ಡಾಕ್ಟರ್ ಗೆಲುವು ದೋಸ್ತಿ ನಾಯಕರಿಗೂ ಕೂಡ ಪ್ರತಿಷ್ಠೆಯ ಪ್ರಶ್ನೆಯಾಗಿದ್ದು, ಜೂನ್ ನಾಲ್ಕರಂದು ಅಭ್ಯರ್ಥಿಗಳ ಭವಿಷ್ಯ ಹೊರಬೀಳಲಿದೆ.